ನಮಸ್ಕಾರ ನುಡಿ ಬೆಳಕು ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಗವಿಮಠ ರವರ ಲೇಖನ ಘನ ಉದ್ದೇಶಕ್ಕೆ ಬದುಕು ಮೀಸಲಿಡಬೇಕು ಹೋಮ್ವರ್ಕ್ ಮಾಡದ ಮಕ್ಕಳು ಶಾಲೆಗೆ ಹೆದರಿ ಹೋಗ್ತಾರೆ ಹೋಮ್ವರ್ಕ್ ಮಾಡಿದ ಮಕ್ಕಳು ಶಾಲೆಗೆ ನಗು ನಗುತ್ತಾ ಹೋಗುತ್ತಾರೆ ಹಾಗೆ ನಾವು ಜೀವನದಲ್ಲಿ ಸರಿಯಾದ ಹೋಮ್ವರ್ಕ್ ಮಾಡಿಕೊಂಡಿದ್ದರೆ ಸಾವು ಕೂಡ ನಮ್ಮನ್ನು ಹೆದರಿಸುವುದಿಲ್ಲ ಅದಕ್ಕಾಗಿಯೇ ಶರಣರು ಹೇಳುತ್ತಾರೆ ಕಣ್ಣು ಮೀಸಲು ಶಿವನ ಕೈ ಮೀಸಲು ಶಿವನ ಕಾಲು ಮೀಸಲು ಶಿವನ ನಾಲಗೆ ಮೀಸಲು ಶಿವನ ಕಿವಿ ಮೀಸಲು ಶಿವನ ನಾಸಿಕ ಮೀಸಲು ಶಿವನ ತನುಮನವೆಲ್ಲ ಮೀಸಲು ಶಿವನ ಈ ಮೀಸಲು ಬೀಸರವಾಗದಂತಿರ್ದಡೆ ಆತನೇ ಜಗದೀಶ ಕಾಣ ರಾಮನಾಥ ಎಂದು ಯಾರೂ ತನು ಮನ ಎಲ್ಲವನ್ನೂ ಕೆಡಿಸಿಕೊಂಡಿಲ್ಲವಲ್ಲ ಅವರು ದೇವರು ಎಂದು ಶರಣರು ಹೇಳುತ್ತಾರೆ ದೇಶಕ್ಕಾಗಿ ಧರ್ಮಕ್ಕಾಗಿ ಲೋಕ ಕಲ್ಯಾಣಕ್ಕಾಗಿ ನಮ್ಮ ಇಂದ್ರಿಯಗಳನ್ನು ಮೀಸಲಾಗಿಡಬೇಕು ಅದು ಬ್ರಹ್ಮಚರ್ಯ ನೀವೆಲ್ಲ ಭಗತ್ ಸಿಂಗ್ ಬಗ್ಗೆ ಕೇಳಿದ್ದೀರಿ ಭಗತ್ ಸಿಂಗನನ್ನು ಲಾಹೋರ್ ಜೈಲಿನಲ್ಲಿ ಇಟ್ಟಿದ್ದರು ಆತನನ್ನು ಗಲ್ಲಿಗೇರಿಸಲಾಯಿತು ಇಪ್ಪತ್ತ ಮೂರು ವರ್ಷದ ಅವನಿಗೆ ಗಲ್ಲು ಶಿಕ್ಷೆಯಾಗಿದ್ದು ಯಾತಕ್ಕೆ ಕೊಲೆ ಮಾಡಿದ್ದಕ್ಕೆ ಅಲ್ಲ ದೇಶದ ಸಲುವಾಗಿ ಗಲ್ಲು ಹಾಕುವ ದಿನ ಆತ ನಗುತ್ತಾ ಹೋಗುತ್ತಿದ್ದ ಆಗ ಜೈಲರ್ ಸಾಯಲು ಹೊರಟಿರುವ ನೀನು ನಗುತ್ತಿದ್ದೀಯಲ್ಲ ಎಂದು ಕೇಳಿದ ಆಗ ಭಗತ್ ಸಿಂಗ್ ನೀನು ಇದನ್ನು ನೋಡಲು ಪುಣ್ಯ ಮಾಡಿದ್ದೀಯ ಏನನ್ನು ನೋಡಲು ಪುಣ್ಯ ಮಾಡಿದ್ದೀಯಾ ಭಾರತದ ದೇಶಪ್ರೇಮಿಗಳು ಸಾವನ್ನು ಕೂಡ ಎಷ್ಟು ಧೈರ್ಯದಿಂದ ಎದುರಿಸುತ್ತಾರೆ ಎನ್ನುವುದನ್ನು ನೋಡಲು ನೀನು ಪುಣ್ಯ ಮಾಡಿದ್ದೀಯಾ ಎಂದ ಇದು ಭಗತ್ ಸಿಂಗ್ ಮುಂದೆ ಹೋಗುವಾಗ ತಾಯಿ ಬಂದಿರುತ್ತಾಳೆ ಆಕೆಯ ಕಣ್ಣಿನಲ್ಲಿ ನೀರು ಆಕೆಯ ಕಣ್ಣೀರನ್ನು ಒರೆಸಿದ ಭಗತ್ ಸಿಂಗ್ ಅಮ್ಮ ಯಾರ ಕಣ್ಣಿನಲ್ಲಾದರೂ ನೀರು ಬರಲಿ ಆದರೆ ಭಗತ್ ಸಿಂಗನ ತಾಯಿಯ ಕಣ್ಣಿನಲ್ಲಿ ನೀರು ಬರಬಾರದು ಎಂದ ಅದಕ್ಕೆ ತಾಯಿ ವಿದ್ಯಾವತಿ ಮಗನೇ ಭಗತ್ ಇದು ದುಃಖದ ಕಣ್ಣೀರಲ್ಲ ನನ್ನ ಗರ್ಭದ ಮೇಲೆ ಬಂದ ಸಿಟ್ಟಿನ ಕಣ್ಣೀರು ಯಾಕೆ ನನ್ನ ಗರ್ಭದ ಮೇಲೆ ಸಿಟ್ಟು ಎಂದರೆ ಭಗತ್ ಸಿಂಗ್ನಂತಹ ಒಬ್ಬನೇ ಗಂಡು ಮಗುವಿಗೆ ಜನ್ಮ ನೀಡುವ ಸಾಮರ್ಥ್ಯ ನನ್ನ ಗರ್ಭಕ್ಕೆ ಇತ್ತು ಅಕಸ್ಮಾತ್ ಹತ್ತು ಜನ ಗಂಡು ಮಕ್ಕಳಿಗೆ ಜನ್ಮ ನೀಡುವ ಶಕ್ತಿ ನನ್ನ ಗರ್ಭಕ್ಕೆ ಬಂದಿದ್ದರೆ ಆ ಹತ್ತೂ ಮಂದಿಯನ್ನು ದೇಶ ಸೇವೆ ಮಾಡಿ ಎಂದು ಕಳುಹಿಸುತ್ತಿದ್ದೆ ನಾನು ಎಂದಳು ಆಗ ಭಗತ್ ಅವ್ವಾ ಬೇಸರ ಮಾಡಿಕೊಳ್ಳಬೇಡಿ ಇಲ್ಲಿ ಒಬ್ಬನೇ ಭಗತ್ ಸಿಂಗ್ ಇಲ್ಲ ಈ ದೇಶದ ಯಾವ ಯಾವ ಮನೆಯಲ್ಲಿ ವಿದ್ಯಾವತಿ ಅಂತಹ ತಾಯಿ ಇರುತ್ತಾಳೆ ಅವರ ಗರ್ಭದಲ್ಲಿ ಭಗತ್ ಸಿಂಗ್ನಂತಹ ಮಕ್ಕಳೇ ಹುಟ್ಟುತ್ತಾರೆ ಎಂದ ಇದು ರಾಷ್ಟ್ರಪ್ರೇಮ ಭಗತ್ ಸಿಂಗ್ ತನ್ನ ಜೀವನವನ್ನು ದೇಶಕ್ಕಾಗಿ ಮೀಸಲಿಟ್ಟು ಬಿಟ್ಟಿದ್ದ ನಾವು ಕೂಡ ಘನ ಉದ್ದೇಶಕ್ಕೆ ನಮ್ಮ ಬದುಕನ್ನ ಮೀಸಲು ಮಾಡಬೇಕು ನಾವು ನಮ್ಮ ಬದುಕನ್ನು ಕೆಡಿಸಿಕೊಳ್ಳಬಾರದು ಇದೇ ಬ್ರಹ್ಮಚರ್ಯ ನಮಸ್ಕಾರ ಧನ್ಯವಾದಗಳು